ನಾನು ಹಾಕಿದ ದುಡ್ಡು ಹಂಡ್ರೆಡ್ ಪಟ್ಟು ಬೆಳಿಬೇಕು, ಅತಿ ವೇಗ ದುಡ್ಡು ಮಾಡಬೇಕು, ಹೆಂಗ್ ಮಾಡೋದು?
ಹ್ಮ್ ಬೇಸಿಕ್ಲಿ ಒಂದ್ ರೂಪಾಯಿ ಹಾಕಿದ್ರೆ ನೂರು ರೂಪಾಯಿ ಆಗುತ್ತೆ ಅಂತ ಇದ್ದೀರಾ ನೀವು.
ಹಾ, ಒಂದ್ ರೂಪಾಯಿ ಹಾಕಿರೋ ಸ್ಟಾಕ್ಸ್ ನೂರು ರೂಪಾಯಿ ಆಗೋದು ಹೇಗೆ? ಈಗ ಹತ್ತು ಸಾವಿರ ಇನ್ವೆಸ್ಟ್ ಮಾಡಿದ್ದು ನನಗೆ ಹತ್ತು ಲಕ್ಷ ಆಗೋದು ಹೇಗೆ?
ಹ್ಮ್ ಪ್ರಿಂಟ್ ಎಫ್ ಬರೆದ್ರೆ ಕೆಲಸ ಕಳಿಸಿ ಯು ಎಸ್ ಕಳಿಸ್ತಾ ಇದ್ರು ಅಂತ ಹೇಳ್ತಾರೆ. ನಂಗೆ ನಿಮ್ಗೆ ಸ್ಟಾಕ್ ಹಂಡ್ರೆಡ್ ಎಕ್ಸ್ ಆಗಬೇಕು ಅಂದ್ರೆ underlying business has to grow.
ಹ್ಮ್ ಹ್ಮ್ ಹ್ಮ್
ಒಂದು ಟ್ವೆಂಟಿ ಪರ್ಸೆಂಟ್ ಆನ್ಯುವಲಿ ಗ್ರೋ ಆಗ್ತಾ ಇದ್ರೆ it will take twenty five years for earnings to grow.
ಇನ್ನೊಂದು ಎಪಿಸೋಡ್ಗೆ ಸ್ವಾಗತ.
ನಮಸ್ಕಾರ ಮಿಥುನ್, ನಿಮಗೂ ನಮಸ್ಕಾರ, ನಿಮ್ ಕೇಳುಗರಿಗೂ ನಮಸ್ಕಾರ. ಏನ್ ಮಾತಾಡ್ತಾ ಇದೀವಿ ಇವತ್ತು?
ಹಂಡ್ರೆಡ್ ಬ್ಯಾಗರ್ಸ್ ಬಗ್ಗೆ ಮಾತಾಡೋಣ ಇವತ್ತು.
ಏನ್ ಹಂಡ್ರೆಡ್ ಬ್ಯಾಗರ್ಸ್ ಅಂದ್ರೆ?
ನಾನು ಹಾಕಿದ ದುಡ್ಡು ಹಂಡ್ರೆಡ್ ಪಟ್ಟು ಬೆಳಿಬೇಕು, ಅತಿ ವೇಗ ದುಡ್ಡು ಮಾಡಬೇಕು, ಹೆಂಗ್ ಮಾಡೋದು?
ಹ್ಮ್ ನಿಮ್ಗೆ ಏನಾದ್ರು ಐಡಿಯಾ ಇದ್ರೆ ಹೇಳಿ ಪೋರ್ಟ್ಫೋಲಿಯೋಲಿ.
ಪೋರ್ಟ್ಫೋಲಿಯೋಲಿ ಇರೋ ಸ್ಟಾಕ್ಸ್ ಎಲ್ಲ ಹಂಡ್ರೆಡ್ ಬ್ಯಾಗರ್ಸ್ ಆಗಲಿ ಅನ್ನೋದೇ ಆಶಯ, ಬಟ್ ಆಗೋಲ್ವೇ, ಏನು ಮಾಡೋದು?
ಹ್ಮ್ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ಹಂಗಾರೆ?
ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀವಿ.
ಓಕೆ.
ಆ ಮ್ಯಾನಿಫೆಸ್ಟ್ಗೆ ಒಂದು ಹೆಲ್ಪ್ ಆಗೋ ಥರ ಅನಾಲಿಸಿಸ್ ಇರ್ಬೋದು, ಹೇಗೆ ಮಾಡ್ಬೋದು, ಹೇಗೆ ಒಂದು ಸ್ಟಾಕ್ಸ್ನ ಪಿಕ್ ಮಾಡ್ಬೋದು, ಈ ಥರ ಹಂಡ್ರೆಡ್ ಬ್ಯಾಗರ್ ಆಗೋ ಥರ ಸ್ಟಾಕ್ಸ್ ಅಂದ್ರೆ.
ಹ್ಮ್ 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 ಬೇಸಿಕ್ಲಿ ಒಂದ್ ರೂಪಾಯಿ ಹಾಕಿದ್ರೆ ನೂರು ರೂಪಾಯಿ ಆಗುತ್ತೆ ಅಂತ ಇದ್ದೀರಾ ನೀವು.
ಹಾ, ಒಂದ್ ರೂಪಾಯಿ ಹಾಕಿರೋ ಸ್ಟಾಕ್ಸ್ ನೂರು ರೂಪಾಯಿ ಆಗೋದು ಹೇಗೆ?
ಹ್ಮ್
ಈಗ ಹತ್ತು ಸಾವಿರ ಇನ್ವೆಸ್ಟ್ ಮಾಡಿದ್ದು ನನಗೆ ಹತ್ತು ಲಕ್ಷ ಆಗೋದು ಹೇಗೆ?
ಹ್ಮ್ ಸೊ ಈ ಹಂಡ್ರೆಡ್ ಬ್ಯಾಗರ್ಸ್ ಅದು ಹೆಂಗೆ ಅಂದ್ರೆ ಅದೃಷ್ಟ ಹಣೆಯಲ್ಲಿ ಬರ್ದಿರ್ಬೇಕು ಅಂತ ಹೇಳ್ತೀನಿ ನಾನು ಎಲ್ಲದಕ್ಕಿಂತ ಹೆಚ್ಚಾಗಿ.
ಹ್ಮ್
ಯಾಕಂದ್ರೆ some point it is also luck, but fully luck ಅಲ್ಲ ಅಂತಲೂ ನಾವು ಹೇಳ್ಬೋದು.
ಹೌದು.
ಈ ಹಂಡ್ರೆಡ್ ಬ್ಯಾಗರ್ ಐಡಿಯಾ ಎಲ್ಲಿಂದ ಬಂತು ನನ್ನ ಪ್ರಕಾರ ಅಂದ್ರೆ, ಫಸ್ಟು ಥಾಮಸ್ ಫೆಲ್ಪ್ಸ್ ಅಂತ ಒಂದು ಬುಕ್ ಇದೆ, one hundred to one in stock market ಅಂತ, ಒಂದು ನೈನ್ಟೀನ್ ಸಿಕ್ಸ್ಟೀಸ್ ಅಲ್ಲಿ ಬರ್ದಿದ್ದು.
ಹ್ಮ್
ಅದ್ರದ್ದೊಂದು ಮಾಡರ್ನ್ ಇಟ್ರೇಷನ್ ನ ಕ್ರಿಸ್ಟೋಫರ್ ಮೇಯರ್ ಅಂತ ಒಬ್ಬ U S investor written a book hundred bagger ಅಂತ. ಅಲ್ಲಿಂದ it it became very famous. ಆ ಬುಕ್ ಅಲ್ಲಿ he's done a study of all the companies that have gone from one to one hundred times in the U S from nineteen sixty two to two thousand fifteen ಏನೋ ಆ ಬುಕ್ ಬಂದಾಗೆ.
hmm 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 ಟೂ ತೌಸಂಡ್ ಫೋರ್ಟೀನ್. ಹ್ಮ್
ಹ್ಮ್ ಸೊ ಅದರಲ್ಲಿ he mentions what are the characteristics, ಇದು ಯಾವ ಥರ ಕಾಮನಾಲಿಟೀಸ್ ಏನಿದೆ ಇದರಲ್ಲಿ ಅಂತ.
ಹ್ಮ್ ಹ್ಮ್
ಇಂಟ್ರೆಸ್ಟಿಂಗ್ ಬುಕ್ I think ಎಲ್ಲರೂ can read.
correct.
Case studies ಥರ ತುಂಬ ಕಂಪ್ನೀಸ್ ಬಗ್ಗೆನೂ ಅದರಲ್ಲಿ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದಾನೆ.
ಹ್ಮ್ ಹ್ಮ್ ಒಂದು ಶಾರ್ಟ್ ಯೂಟ್ಯೂಬ್ ವಿಡಿಯೋ ಕೂಡ ಇದೆ ಅನ್ಸುತ್ತಲ್ವಾ, ಒಂದು thirty minutes.
ಕರೆ ಒಂದು micro cap correct micro cap club ಅಲ್ಲಿ ಪ್ರೆಸೆಂಟೇಷನ್ ಮಾಡಿರೋದು ಇದೆ ಕ್ರಿಸ್ಮಸ್, ಅದನ್ನು ನೋಡ್ಬೋದು.
ಹ್ಮ್ ಹ್ಮ್ ನೋಡ್ಬೋದು. ಹ್ಮ್
ಬಟ್ ಬೇಸಿಕ್ಲಿ ಇಂಡಿಯಾಲೂ ಆ ಥರದ ಎಕ್ಸಾಂಪಲ್ಸ್ ಇದೆ. Studies mostly on the U S, but ಇಂಡಿಯಾದಲ್ಲಿ ಸೆನ್ಸೆಕ್ಸ್ ಮೇಲೇನೂ ಸ್ವಲ್ಪ ಸ್ಟಡಿ ಎಲ್ಲ ಇದೆ ಆ ಬುಕ್ಕಲ್ಲಿ.
ಹ್ಮ್ ಹ್ಮ್
ಬಟ್ ಇಂಡಿಯಾಲೂ ಆ ಥರ ಆಗಿದೆ. ಇನ್ಫೋಸಿಸ್ ತೊಗೊಬೋದು ನಾವು. After I P O in nine years it was up ninety five X something like that.
Correct. Even H D F C bank ಎರಡ್ ಸಾವಿರದಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಕನ್ಸಿಡರ್ ಮಾಡಿದ್ರೆ ninety X ninety one X ಏನೋ ಆಗಿದೆ.
Correct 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 right. So ಇಂಡಿಯಾಲೂ ಆ ಥರದ್ದು ಎಕ್ಸಾಂಪಲ್ಗಳು ತುಂಬ ಇದೆ. Infosys was also very fast, ninety three to ninety nine dot com bubble ಟೈಮಲ್ಲಿ, within span of seven eight years.
ಹೌದು, correct. ಹ್ಮ್ ಹ್ಮ್ seven years. Hmm
But ಅಲ್ಲಿ ಏನೋ ಅರ್ನಿಂಗ್ಸ್ ಗ್ರೋತ್ ಎಲ್ಲ ಅವಾಗ ವೆರಿ ಫಾಸ್ಟ್ ಇತ್ತು.
Correct.
Different time in the I T industry. Print F ಬರೆದ್ರೆ ಕೆಲಸ ಕಳಿಸಿ ಯು ಎಸ್ ಕಳಿಸ್ತಾ ಇದ್ರು ಅಂತ ಹೇಳ್ತಾರೆ, ನಂಗೆ ಗೊತ್ತಿಲ್ಲ, I am not sure.
<laughs> Okay. ಹಾಂ.
So ಅದನ್ನ maybe we can take it as example, ಏನೇನು ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತೆ ಅಂತ.
ಹ್ಮ್ ಹ್ಮ್
ಒಂದು ಅಂದರೆ it has to be fast growing. Growth ಇಲ್ಲ ಅಂದರೆ it's very difficult for any business to grow.
correct.
ನಿಮ್ಗೆ ಸ್ಟಾಕ್ ಹಂಡ್ರೆಡ್ ಎಕ್ಸ್ ಆಗಬೇಕು ಅಂದರೆ underlying business has to grow.
ಹ್ಮ್ Hmm hmm
ಒಂದು ಟ್ವೆಂಟಿ ಪರ್ಸೆಂಟ್ ಆನ್ಯುವಲಿ ಗ್ರೋ ಆಗ್ತಾ ಇದ್ರೆ it will take twenty five years for earnings to grow hundred x.
Hundred X.
So if you want it to happen hundred x in ten years, earnings growth has to be very fast.
ಒಂದು ಫಾರ್ಟಿ ಫೈವ್ ಪರ್ಸೆಂಟ್ ಅಲ್ಲಿ ಆಗ್ಬೇಕು.
Percent. ಹಂಗೆ ಫೈವ್ ಇಯರ್ಸ್ ಅಲ್ಲೇ ಹಂಡ್ರೆಡ್ ಎಕ್ಸ್ ಎಲ್ಲ ಆಗಬೇಕು ಅಂದ್ರೆ, ಇನ್ಫೋಸಿಸ್ ತರ ಸೆವೆನ್ ಇಯರ್ಸ್ ಅಲ್ಲೆಲ್ಲ ಆಗಬೇಕು ಅಂದ್ರೆ hundred percent plus, ninety five percent, hundred percent ತರ ಕ್ಯಾಗರ್ ಅರ್ನಿಂಗ್ಸ್ ಇರಬೇಕಾಗುತ್ತೆ.
ಹೌದು.
So high growth is one of the most important ingredients.
Important. Hmm.
Second ingredient ಏನು ಅಂದ್ರೆ low valuation, low starting valuation. ಇವಾಗ ಎಷ್ಟೊಂದು ಸಖತ್ ಕಂಪ್ನಿಗಳಿರುತ್ತೆ, ಬಟ್ ಹೈ ವ್ಯಾಲ್ಯೂಯೇಷನ್ ಅಲ್ಲಿ ಬೈ ಮಾಡಿದ್ರೆ even though there is growth, ನಿಮಗೆ you will not see the same returns in the stock price.
ಹ್ಮ್ hmm
Classic example, Cisco dot com bubble ಟೈಮಲ್ಲಿ six hundred billion market cap. Microsoft fourteen years, two thousand two thousand fourteen ತನಕ it was flat, because even though earnings kept going up every year, it was still flat from a stock price.
ಹೌದು. Valuation was higher. Hmm hmm
Correct, correct. Even Infosys, like not much returns for after the dot com bubble, ಯಾಕೆಂದ್ರೆ ಎಲ್ಲ ಪ್ರೈಸಿಂಗ್ ಆಗ್ಬಿಟ್ಟಿರುತ್ತೆ.
ಹ್ಮ್ ಜನಗಳಿಗೆ ಅರ್ಥ ಆಗೋ ತರ ಅಂದ್ರೆ ಅಂದ್ರೆ ಏಷ್ಯನ್ ಪೇಂಟ್ಸ್ ಹೇಳ್ಬೋದು, ಅಥವಾ ನಮ್ಮ F M C G stocks ಇರ್ಬೋದು, ಎಲ್ಲ ಗ್ರೋತ್ ಆಗಿರುತ್ತೆ.
Correct correct correct
ಗ್ರೋತ್ ಆದ್ಮೇಲೆ ಬೈ ಮಾಡಿದ್ರೆ valuation at very high valuation, high P ಲಿ ಬೈ ಮಾಡಿದ್ರೆ I don't think we will be able to make money.
correct correct correct
Hmm ಹೌದು.
correct. Unilever ನೋಡಿದ್ರೆ ನಾವು ಟೂ ತೌಸಂಡ್ ಒನ್ ಟೂ ಇಂದ ten year period where Unilever was flat.
Hmm
So ಹಂಗೆ ವ್ಯಾಲ್ಯೂಯೇಷನ್ is very important. ಮತ್ತೆ ಇನ್ನೊಂದೇನಾಗುತ್ತೆ ಅಂದ್ರೆ, if you buy something that is very low valuation, because let's say growth ಆಗ್ತಾ ಇಲ್ಲ ಬಿಸ್ನೆಸ್ ಅಲ್ಲಿ, something something you buy for five times earnings, five ಇವಾಗೆಲ್ಲ ತುಂಬಾ ಕಡಿಮೆ ಆ ಥರದ ಬಿಸ್ನೆಸ್, ಪಿ ಫೈವ್ ಪಿ ಎಲ್ಲ ಬೈ ಮಾಡಿ, let's say that business actually grows for a couple of years, P E expands to fifty, ten bagger ಅದರಲ್ಲೇ ಬಂದ್ಬಿಡುತ್ತೆ ನಿಮಗೆ, because just the perception has business has changed, right?
ಹ್ಮ್ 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 hmm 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 ಹೌದು ಹೌದು correct.
ಆಮೇಲೆ ಮತ್ತೆ ಅರ್ನಿಂಗ್ಸ್ ಗ್ರೋತ್ ಏನಾದ್ರು ಫೈವ್ ಎಕ್ಸ್ ಆದರೆ you get a fifty hundred x easily.
ಹ್ಮ್ correct.
So low valuation is also one of the important ingredients if you want to make very big money very fast.
Hmm hmm
This is why people try to ಏನೋ ಚಿಕ್ಕ ಚಿಕ್ಕ ಕಂಪ್ನೀಸ್ ಅಲ್ಲಿ ಅಥವಾ ಬ್ಯಾಂಕ್ರಪ್ಟ್ ಆಗ್ತಿರೋ ಕಂಪ್ನೀಸ್ ಅಲ್ಲಿ people are interested, because turn around ಆದ್ರೆ there is lot of value.
ಕರೆಕ್ಟ್. hmm hmm hmm
C G Power ಅಂತ ಒಂದು ಕಂಪ್ನಿ ಇತ್ತು, that was almost gone bankrupt.
ಹ್ಮ್ ಹ್ಮ್ ಹ್ಮ್
ಆಮೇಲೆ it was taken over by another company.
Hmm hmm
Then it stock price ನೋಡ್ಬೋದು ನೀವು, ಆಲ್ಮೋಸ್ಟ್ ಪೆನಿ ಸ್ಟಾಕ್ ಆಗಿದ್ದು ಇವಾಗ it's trading over one hundred in very short period, three four year period.
ಹ್ಮ್
So ಈ ತರ low valuation or when there is risk, ಅದು also one of the good elements.
ಹ್ಮ್ ಹ್ಮ್
But ಇದ್ರಲ್ಲಿ ಕೇರ್ಫುಲ್ ಇರಬೇಕು, because most of these don't work out.
ಹೌದು ಹೌದು. Because ಪೆನಿ ಸ್ಟಾಕ್ಗೂ ಅಂದ್ರೆ ಬಿಸ್ನೆಸ್, ಪ್ರಾಪರ್ ಬಿಸ್ನೆಸ್ ಇರೋದಕ್ಕೂ ಡಿಫ್ರೆನ್ಶಿಯೇಟ್ ಮಾಡೋದು ಕಷ್ಟ ಆಗ್ಬೋದು at that point of time.
Correct, correct.
Hmm
But in general, you know, if you are looking for ideal case, you have low valuation, you have future high growth.
hmm
ಇನ್ನೂ ಒಂದೆರಡು ಕ್ಯಾರೆಕ್ಟರಿಸ್ಟಿಕ್ಸ್ ಏನು ಅಂದ್ರೆ, ಒಂದರಲ್ಲಿ insider ownership or promoter ownership ಅಂತ ನಾವು ಇಂಡಿಯಾಲಿ ಏನು ಹೇಳ್ತೀವಿ, ಅದೇ ರೀತಿ ನಾಟ್ typically ಹಾ not typically professionally managed companies.
ಹ್ಮ್ ಹ್ಮ್ ಮೂರನೇ ಪಾಯಿಂಟ್. ಹಾ. ಹ್ಮ್ ಹ್ಮ್
ಹೆಂಗೆ ಅಂದ್ರೆ ಇವಾಗ ಬರ್ಕ್ಷೈರ್ ಹ್ಯಾಥ್ವೇ ತಗೊಂಡ್ರೆ Warren Buffett owns a very big percentage, forty fifty percent.
hmm
ಇಂಡಿಯಾಲಿ Infosys ಅಲ್ಲಿ Narayan Murthy, these guys had a very big.
ನಿಮ್ಮ ದಾವತ್ತೆ ಎಕ್ಸಾಂಪಲ್ ತಗೋಬೋದು.
Correct. Daawat example ತಗೊಂಡ್ರೆ, Daawat is also hundred bagger since The I P O last eighteen years ಅಲ್ಲಿ, eighteen years, sixteen years, it has gone up over one twenty X.
hmm Correct. hmm Correct. ಅಂದ್ರೆ ನಾವು ನೀವು ಯಾವಾಗ ಬೈ ಮಾಡಿದ್ರಿ ಅವಾಗಿಂದ ಡಿಸ್ಕಸ್ ಮಾಡಿದ್ವಿ like fifteen X twenty X ಆಗಿದೆ ಅಂತ.
So correct, hundred X, correct correct That is also run by the promoter family, Ashwin Kumar Arora and family.
But I P O time ಇಂದ it is hundred bagger actually. Hmm Ashwini yes
ಅಂದ್ರೆ ಪ್ರೊಮೋಟರ್ ಆ ಥರ ಇದ್ದಾಗ there is a long term vision. It backfire ಆಗ್ಬೋದು, they might not care about you as the minority shareholder, but typically it's a good sign ಅಂತ.
back fire ಆಗ್ಬೋದು. hmm
On average, if you look at all hundred baggers from the past, there is owner operator, high insider ownership, ಈ ಥರದ್ದು ಇರುತ್ತೆ ಅಂತ ಅದು ಒಂದು ಫ್ಯಾಕ್ಟರ್ ಆಗಿ ನಾವು ಕನ್ಸಿಡರ್ ಮಾಡ್ತೀವಿ.
hmm hmm ಕನ್ಸಿಡರ್ ಮಾಡ್ಬೋದು. ಹ್ಮ್
ಇನ್ನೊಂದೇನು ಅಂದರೆ high return on capital.
Hmm hmm
Typically ಕೆಲವೊಂದು ಇಂಡಸ್ಟ್ರೀಸಲ್ಲಿ ನೀವು ಎಷ್ಟು ಕಾಸು ಹಾಕಿದ್ರು ರಿಟರ್ನ್ಸ್ ಬರಲ್ಲ. You can show growth for a short period of time by raising capital, by raising debt, etcetera, but return on capital is not above cost of capital ಅಂದರೆ it's very hard ಆ ಬಿಸ್ನೆಸಸ್ ಅಲ್ಲೆಲ್ಲ.
ಹೌದು ಹೌದು. ಹ್ಮ್ hmm hmm ಹ್ಮ್ ಹ್ಮ್ ಹ್ಮ್
ಇವಾಗ ಸಮಥಿಂಗ್ ಲೈಕ್ ಏರ್ಲೈನ್, ಇಲ್ಲೂ ಎಕ್ಸೆಪ್ಷನ್ಸ್ ಇದೆ, like South West Airline U S ಅಲ್ಲಿ ಹಂಡ್ರೆಡ್ ಬ್ಯಾಗರ್ ಆಗಿತ್ತು.
South West ಹತ್ತು ಹತ್ತು ವರ್ಷದಲ್ಲಿ ಡಬಲ್ ಆಗಿತ್ತು ಅನ್ಸ ಸಾರಿ ಹಂಡ್ರೆಡ್ ಟೈಮ್ಸ್ ಆಗಿತ್ತು.
ಕರೆಕ್ಟ್ ಕರೆಕ್ಟ್ ಹಂಡ್ರೆಡ್ ಬ್ಯಾಗರ್ ಆಗಿತ್ತು.
ಹ್ಮ್ ಹ್ಮ್
ಹಾಂ, ಕೇಸ್ ಸ್ಟಡಿ ಎಲ್ಲ ಇದೆ ಅದ್ರ ಮೇಲೆ, how they manage the load ಅಂತೆಲ್ಲ.
ಹ್ಮ್
But it's a exception, not the norm ಅಂತ ಹೇಳ್ಬೋದು ನಾವು. ಟಿಪಿಕ್ಲಿ ಅಸೆಟ್ ಹೆವಿ ಇಂಡಸ್ಟ್ರೀಸ್ ಅಲ್ಲಿ it's very hard to maintain or generate high high returns, but high R O C, return capital ಇರಬೇಕು ಅಂತ ಅದು ಒಂದು ಫ್ಯಾಕ್ಟರ್.
ಹ್ಮ್ ಹ್ಮ್ hmm okay. ಹ್ಮ್ ಹ್ಮ್
ಮತ್ತು ಲಾಸ್ಟ್ ಫ್ಯಾಕ್ಟರ್ ಏನು ಅಂದರೆ there should be reinvestment opportunity ಅಂತ. This is not always true, but generally business ಏನು ಕ್ಯಾಶ್ ಫ್ಲೋ ಜನರೇಟ್ ಮಾಡುತ್ತೆ, ಅದನ್ನು ನಾನು ಬಿಸ್ನೆಸ್ಸಲ್ಲೇ ರೀಇನ್ವೆಸ್ಟ್ ಮಾಡಿ if I am able to generate growth, that is a very good sign that business can grow ಅಂತ.
ಹ್ಮ್ ಹ್ಮ್ ಹ್ಮ್
ಇವಾಗ ಕೋಕ್ ಎಕ್ಸಾಂಪಲೇ ತೊಗೊಬೋದು ನಾವು.
ಹ್ಮ್
Coke has grown for the last century. They expanded geographically, they expand created different products, they were able to innovate.
hmm hmm
ಎಲ್ಲ ಕ್ಯಾಶ್ ಫ್ಲೋ ಏನಿತ್ತು, they re reinvested in the business.
ಹ್ಮ್
So this is also one of the very important factors. ಕೆಲವೊಂದು ಬಿಸ್ನೆಸ್ ಅಲ್ಲಿ there is no reinvestment opportunity because they are regulated or they have some other constraints.
Correct.
ಇವಾಗ ಈ ಸ್ಟಾಕ್ ಎಕ್ಸ್ಚೇಂಜ್ ಎಲ್ಲ ತಗೊಂಡ್ರೆ ನಾವು, the products are all regulated.
ಹ್ಮ್ ಹ್ಮ್
ನಾನೊಂದು ಸಾವಿರ ಕೋಟಿ ಕ್ಯಾಶ್ ಫ್ಲೋ ಇದ್ರೆ ನನ್ನ ಹತ್ರ, there is no way for me to actually reinvest that in the business to try and grow.
hmm hmm Correct.
So ಆ ಕೇಸಲ್ಲಿ it's better to put money back to shareholders.
Back to the investors. Hmm
But ಕೆಲವೊಂದು ಕೇಸಸಲ್ಲಿ ಚಾಕ್ಲೇಟ್, ಕ್ಯಾಂಡಿ, ಕನ್ಸ್ಯೂಮರ್ ಪ್ರಾಡಕ್ಟ್ಸಲ್ಲಿ typically you have opportunity to create, invest in brand, do marketing, ಈ ಥರದಲ್ಲೆಲ್ಲ.
correct. Hmm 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 correct
So the reinvestment opportunity is also a competitive advantage for investors where they can hold the stock for a very long period of time.
correct. Hmm hmm
ಇವನ್ನೆಲ್ಲ ನೋಡಿ ನನಗೆ, I mean, it's very hard to get all of them, but
correct. But ನನ್ಗೆ ಈ ಪಾಯಿಂಟ್ ಲಾಸ್ಟ್ ಪಾಯಿಂಟ್ ಹೇಳಿದ್ರಲ್ವಾ ರೀಇನ್ವೆಸ್ಟಿಂಗ್, I think ಇದು ತುಂಬಾ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ.
hmm ಹ್ಮ್
ಎಸ್ಪೆಷಲಿ ಇವಾಗ ಇಂಡಿಯಾದಲ್ಲಿ ಕರೆಂಟ್ ವೇ ಇರೋದ್ರಲ್ಲಿ ಮಾಡಿದ ಅರ್ನಿಂಗ್ಸಿಗೆ they would have already paid the tax, and if they give the dividend to me, I again ನಾನು ಮತ್ತೆ tax pay ಮಾಡಬೇಕು.
ಹ್ಮ್ hmm double taxation, correct correct
ನಾನು ಆಸ್ ಎ ಇನ್ವೆಸ್ಟರ್ ಪಾಯಿಂಟ್ ನನಗೆ ಎರಡೂ ಲೈಕ್ ಆ ಅರ್ನಿಂಗು ಇಲ್ಲಿ ನನಗೆ ಬೀಳೋ ಟ್ಯಾಕ್ಸ್ ಲೈಕ್ ಡಬಲ್ ಟ್ಯಾಕ್ಸ್ ಅನ್ನೋದು ಅನ್ನೋ ಥರ ಫೀಲಿಂಗ್ ನನಗೆ ಬರುತ್ತೆ.
hmm correct
instead of that ಅದನ್ನ ಅವಾಯ್ಡ್ ಮಾಡಿ ಅವ್ರ ಬಿಸ್ನೆಸ್ ಎಕ್ಸ್ಪ್ಯಾಂಡ್ಗೆ ಅವ್ರು ಇನ್ವೆಸ್ಟ್ ರೀಇನ್ವೆಸ್ಟ್ ಮಾಡಿದ್ರೆ I think ನನಗೆ ಅದು ಒಂದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಅಂತ ಅನ್ಸುತ್ತೆ.
hmm hmm ಕರೆಕ್ಟ್. ಇದು ಆಕ್ಚುಲಿ ಟ್ರಿಪಲ್ ಟ್ಯಾಕ್ಸ್.
ಕರೆಕ್ಟ್.
ಹೆಂಗೆ ಹೇಳ್ತೀನಿ Profits are declared after tax.
<laughs> ಹಾ Correct correct
ಆ ಪ್ರಾಫಿಟ್ ಅಲ್ಲಿ ಏನೋ you are paying out tax, there dividend distribution tax that the company has to pay.
Correct. S S ಹಾ
ಅದಲ್ಲದೆ as an investor it's considered income for you, right?
correct.
ಮತ್ತೆ ನೀನ್ ಟ್ಯಾಕ್ಸ್ ಕಟ್ತಾ ಇದೆ. So it's extremely if government has completely disincentivized dividend, actually extremely unfair ನನ್ನ ಪ್ರಕಾರ.
ಮತ್ತೆ, ಹ್ಮ್. hmm hmm hmm
It's not the right thing to do as well.
hmm Hmm hmm
But ಇಂಡಿಯಾಲಿ government also wants companies to reinvest. They also want capex to happen, jobs to get created.
hmm
ಅದಕ್ಕೆ ಆ ಥರ ರೆಗ್ಯುಲೇಷನ್ ಮಾಡಿದ್ದಾರೆ ವೇರ್ it's very punishable. ನನ್ನ ಪ್ರಕಾರ it makes no sense to have ಈ ಥರ policy.
No sense. Hmm
So if company can reinvest in the business and grow and create value for me, and I don't have to do anything with the money that is coming back to me, ಏನೋ the best combination ಅಂತ ಹೇಳ್ಬೋದು ನಾವು.
correct. ಎಸ್ಪೆಷಲಿ ಹಂಡ್ರೆಡ್ ಬ್ಯಾಗರ್ ನೋಡ್ತಾ ಇದೀವಿ ಅಂದ್ರೆ ನಾವು ಫೈವ್ ಇಯರ್ಸ್ ಟೆನ್ ಇಯರ್ಸ್ ಅಲ್ಲಿ ಆ ದುಡ್ಡನ್ನ ನಾವೇನು ವಾಪಸ್ ನಮ್ಮ ಕೈಗೆ ಬರಬೇಕು ಅಂತ ನೋಡ್ತಾ ಇರಲ್ಲ.
Correct correct correct
ಅಂದ್ರೆ ಅದು ಒಂದು ಇಂಪಾರ್ಟೆಂಟ್ ಪಾಯಿಂಟ್. ಅಂದ್ರೆ ನಾವು long ಟರ್ಮೇ ಇನ್ವೆಸ್ಟ್ ಮಾಡಬೇಕು.
correct correct
You have to hold it for long term, I think that is also one important point ಅನ್ಸುತ್ತೆ.
correct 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 correct
ಹಂಗಿದ್ದಾಗ ಅವರು ಡಿವಿಡೆಂಡ್ ಕೊಟ್ಬಿಟ್ಟು ನನಗೆ ಶಾರ್ಟ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಕ್ಯಾಶ್ ಕೊಡಬೇಕು ಅಂದ್ರೆ ಅದಕ್ಕೆ ನಾನು ಬೇರೆ ತರ ಸ್ಟಾಕ್ಸ್ನ ಇನ್ವೆಸ್ಟ್ ಮಾಡ್ಕೊಂಡು ಅದು ಬೇರೆ ತರ ಇನ್ವೆಸ್ಟ್ಮೆಂಟೇ ಮಾಡ್ಕೋಬೇಕು.
correct correct
ಇದು ಹಂಡ್ರೆಡ್ ಬ್ಯಾಗರ್ಗೆ ನಾನು ಇನ್ವೆಸ್ಟ್ ಮಾಡ್ತಾ ಇದ್ದೀನಿ ಅಂತ ಇದ್ದಾಗ I think reinvesting would be the ideal case to do ಅನ್ಸುತ್ತೆ.
hmm correct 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 I feel hundred baggers ಅಂತಾನೆ ಹುಡ್ಕೋದು ತುಂಬಾ ಕಷ್ಟ.
ಹೌದು ಹೌದು
So you buy a business because you think it's cheap, double ಆಗುತ್ತೆ, ಟ್ರಿಪಲ್ ಆಗುತ್ತೆ, ಸಮಥಿಂಗ್.
correct. ಹ್ಮ್
ಅದಾದ್ಮೇಲೆ then you see business execution, then ಏನೋ ನೀವು assess whether I can hold this for the long term or not ಅಂತ.
ಹೌದು ಹೌದು correct
ಅದರಲ್ಲೂ ತುಂಬಾ ಚಾಲೆಂಜಿಂಗ್ ಇರುತ್ತೆ. ಒಂದ್ಸಲಿ ನಾವು ಅನ್ಕೊಂತೀವಿ ಓಕೆ this will grow ಅಂತ, ಗ್ರೋನೇ ಆಗಲ್ಲ. Next you sell, then it starts growing again. Easy ಇದ್ದಿದ್ರೆ ಎಲ್ಲ ಮಾಡೋರು, <laughs> not really that easy.
<laughs> correct. hmm
ಹಣೆಲ್ ಬರ್ದಿದ್ರೆ might work out.
ಹೌದು ಹೌದು. ಅಂದ್ರೆ ಎನಿ ಮಲ್ಟಿ ಬ್ಯಾಗರ್ ಸಿನಾರಿಯೋಲಿ ಅಂದ್ರೆ long term holding is the key ಅಲ್ವಾ? ಆ ತರ scenario Must.
Correct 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 Patience is a must. Jhunjhunwala held Titan for ten plus years. ನಮ್ದೆಲ್ಲ investing career ten plus years ಇಲ್ಲ ಇವಾಗ. So it's very hard for us to imagine somebody holding a stock for twenty years, twenty five years. But ತುಂಬಾ ಜನ ಇದ್ದಾರೆ ಮಾಡಿದವರು.
ಕರೆಕ್ಟ್. ನೀವು ಬಿ ಎಸ್ ಸಿನೇ ಹೋಲ್ಡ್ ಮಾಡಲಿಲ್ಲ for four five five years ಮೇಲೆ.
I couldn't couldn't have seen what was coming, but ಏನು ಮಾಡೋಕ್ಕಾಗಲ್ಲ.
ಹಾಂ, anyways, I mean could have been a fifty bagger for you, I guess.
hmm ಏನೋ ಮಿಂಚಿ ಹೋದ ಕಾಲದ ಬಗ್ಗೆ ಚಿಂತಿಸಿ ಫಲವಿಲ್ಲ ಅಂತಾರಲ್ಲ ಆ ಥರ. So whatever is happened is happened. Next fifty ಬ್ಯಾಗರ್ನ ಹುಡುಕ್ಬೇಕಷ್ಟೇ. ಯಾವ್ದಾದ್ರು ಇದ್ರೆ ಹೇಳಿ, ಯಾವ ಸೆಕ್ಟರ್ಸ್ ನೋಡ್ಬೇಕು ನಾವು?
ಅಂದರೆ ಹೈ ಕನ್ಸ್ಯೂಮರ್ಸ್ ಎಲ್ಲಿ ಇರ್ತಾರೆ ಆ ಥರ ಬಿಸ್ನೆಸ್ ನೋಡ್ಬೇಕು ಅನ್ಸುತ್ತೆ.
ಹ್ಮ್ ಹ್ಮ್
ಬಿಸ್ನೆಸ್ ಯಾವುದು ನೆಕ್ಸ್ಟ್ ಫ್ಯೂಚರ್ಗೆ ಅಂದರೆ ನನಗೆ ಇನ್ನೂ ಟ್ಯಾಪಿನ್ ಆಗಿಲ್ಲ, it's a very good business ಯಾವ್ದು ಚೆನ್ನಾಗಿದೆ, ಆ ಬಿಸ್ನೆಸ್ ಮುಂದೆ ತುಂಬಾ ಇನ್ನೂ ಕನ್ಸ್ಯೂಮರ್ಸ್ ತುಂಬಾ ಇದ್ದಾರೆ ಅನ್ನೋ ತರ ಬಿಸ್ನೆಸ್ನ ನೋಡಬೇಕು ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಥರ ನೋಡಿದ್ರೆ ಇನ್ಸೂರೆನ್ಸ್ ಸೆಕ್ಟರ್ಸ್ ಇರ್ಬೋದು, because ಅಷ್ಟು ಬಿಸ್ನೆಸ್ ಪೆನಿಟ್ರೇಷನ್ ಆಗಿಲ್ಲ ಇನ್ನೂ.
ಹ್ಮ್ ಹ್ಮ್ ಪೆನಿಟ್ರೇಷನ್ ಪೆನಿಟ್ರೇಷನ್ ಇಲ್ಲ. ಹ್ಮ್
ಈವನ್ ಆಲ್ಕೋಹಾಲ್ ಇಂಡಸ್ಟ್ರೀಸ್ ಇರ್ಬೋದು ಆ ಥರದ್ದು.
ಹ್ಮ್ ಹ್ಮ್
ಆಮೇಲೆ ಬ್ಯಾಂಕಲ್ಸು, ಅಂದರೆ ಇಂಡಿಯಾದಲ್ಲಿ ಬ್ಯಾಂಕ್ ಜೊತೆಗೆ ಎನ್ ಬಿ ಎಫ್ ಸಿದು ಕಾಂಪಿಟೇಷನ್ ತುಂಬ ಇರೋದ್ರಿಂದ ಈವನ್ ಇನ್ ಲೆಂಡಿಂಗ್ ಬಿಸ್ನೆಸ್ಸಲ್ಲೂ ತುಂಬ ಆಪರ್ಚುನಿಟಿ ಇದೆ.
ಹ್ಮ್ ಕರೆಕ್ಟ್. ಹ್ಮ್ correct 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 difficult business recollection ಮಾಡೋದು.
ಬಟ್ ಅಲ್ಲೂ ರಿಸ್ಕ್ ಇರುತ್ತೆ ಲೆಂಡಿಂಗ್ ಬಿಸ್ನೆಸ್ಸಲ್ಲಿ, credit lending risk ನೋಡ್ಕೋಬೇಕು ಅನ್ಸುತ್ತೆ.
ಹ್ಮ್ ಸೊ I I feel ಇಂಡಿಯಾದಲ್ಲಿ ನಿಮ್ ಫೈನಾನ್ಷಿಯಲೈಸೇಷನ್ ಆಗ್ತಾ ಇರೋದ್ರಿಂದ ಯಾವುದೇ ಫೈನಾನ್ಷಿಯಲ್ ಸೆಕ್ಟರ್ ಮೆಟ್ರಿಕ್ ನೋಡಿದ್ರೆ ನಾವು our penetration levels are very low.
ಹೌದು, ನಿಮಗೆ ಇನ್ಯಾವುದಾದ್ರು? ಹ್ಞೂ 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 ಹ್ಮ್
ಇವಾಗ ಫಾರಿನ್ ಅಲ್ಲಿ if like fifty percent people have insurance, ಇಂಡಿಯಲ್ಲಿ five percent ಇರುತ್ತೆ.
ಹೌದು ಹೌದು
ಸೊ ಆ ಥರ insurance, you are right, I feel health insurance potentially very big opportunity ಇಂಡಿಯಾಲಿ.
hmm
And our model is very similar to U S and not similar to ಯುರೋಪಲ್ಲಿ health care is socialised, ಎಲ್ಲ ಗೌರ್ಮೆಂಟ್ ಸಾರ್ಟ್ ಆಫ್ ಇದಕ್ಕೆ ಹೋಗ್ತಾರೆ.
hmm hmm ಕರೆಕ್ಟ್
ನಮ್ಮ ದೇಶದಲ್ಲಿ anybody who can afford will not go to the government.
hmm Hmm
So how can you afford your own private health insurance ಅಲ್ವಾ? So private health outside of employers, I feel there is still massive market for private health insurance.
ಹೌದು. Correct.
Not many listed companies ಅಲ್ಲಿ. ಸೊ ಹಂಗಾಗಿ not many options.
ಹ್ಮ್
Health insurance ಆಯಿತು. Alcohol, I think you are right, alcohol premiumisation ಆಗ್ತಾ ಇದೆ. ಆ್ಯಂಡ್ ಇಂಡಿಯಾಲಿ ಇದೆ trend to mimic the West.
Correct.
But ವೆಸ್ಟಲ್ಲಿ ಇವಾಗ ಸ್ಲೋಲಿ ಯಂಗರ್ ಜನ್ರೇಷನಲ್ಲಿ alcohol consumption is going down.
Down. Hmm
But ಇಂಡಿಯಾಲಿ I still feel at least next ten fifteen years there are enough people who are influenced by already existing culture to continue following brands or continue to increase penetration.
hmm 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 hmm
ಸ್ವಲ್ಪ ಆಟಿಟ್ಯೂಡ್ ಚೇಂಜ್ ಆಗ್ತಾ ಇದೆ ಯಂಗರ್ ಜನ್ರೇಷನಲ್ಲಿ ಮೊದಲಿನಷ್ಟು. ಇವಾಗ ಬಿಹಾರಲ್ಲೆಲ್ಲ ಬ್ಯಾನ್ ಬ್ಯಾನ್ ಇದೆ.
ಹ್ಮ್
I don't think ban will last for forever.
correct.
State governments will open up, ದೇಶನೂ more liberal ಆಗುತ್ತೆ. So alcohol is also, I feel, very good very good industry.
ಹೌದು.
ಇನ್ನೊಂದಂದ್ರೆ I feel asset management, I feel is also very sunrise industry.
hmm Correct correct.
U S U S ಅಲ್ಲೆಲ್ಲ ಸೆವೆಂಟೀಸ್ ಏಯ್ಟೀಸ್ ಅಲ್ಲಿ mutual fund, asset management companies had a massive boom. K K R, Brookfield, all these companies were taking off ಆ ಟೈಮಲ್ಲಿ, ಫಿಡಿಲಿಟಿ ಇವರೆಲ್ಲ.
hmm hmm ಹೌದು ಹೌದು
ಸೊ ಇಂಡಿಯಾಲು I feel ನಾವು ಅದೇ ಫೇಸಲ್ಲಿ ಇದ್ದೀವಿ where in the next ten fifteen years, provided stock market also gives decent returns and country doesn't go to shit, I think the enormous money will be made in asset managers, mutual funds, ಈ ಥರ ಕ್ಯಾಪಿಟಲ್ ಮಾರ್ಕೆಟ್ ರಿಲೇಟೆಡ್ ಆಪರ್ಚುನಿಟೀಸಲ್ಲಿ.
correct. Hmm ಹೌದು.
ಸೊ ಅಲ್ಲೂ ಆಪರ್ಚುನಿಟಿ ಇರ್ಬೋದು ಅಂತ ನಂಗೆ ಅನ್ಸುತ್ತೆ. ಬಟ್ ಏನು ಅಂದರೆ challenges are valuations already, people already know this.
ಹೌದು.
So you have to wait for the right pitch and you have to think whether this will sustain, not sustain.
hmm
ಈ ಥರದ್ದೆಲ್ಲ ಚಾಲೆಂಜಸ್ ಇದೆ.
If the growth is really attractive ಅಂತ ಅನ್ಸಿದ್ರೆ ಸ್ವಲ್ಪ ವ್ಯಾಲ್ಯೂಯೇಷನ್ ಹೈಯರ್ ಅಪ್ ಬೈ ಮಾಡೋದು ಓಕೆ ಅನ್ಸುತ್ತೆ.
ಹ್ಮ್ ಹ್ಮ್
Not fully fully up, but if the growth is very promising for few years ಅಂತ ಅನ್ಸಿದ್ರೆ ನಮಗೆ, I think higher the premium price ಕೊಟ್ಟು ಒಂದು ಟೆನ್ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟ್ ಎಲ್ಲ ಬೈ ಮಾಡೋದು ಓಕೆ ಅಂತ ಅನ್ಸುತ್ತೆ ಅಲ್ವಾ?
correct correct ಹ್ಮ್ ಹ್ಮ್ ಈ ಮೋತಿಲಾಲ್ ಓಸ್ವಾಲ್ದು every year wealth creation study ಅಂತ ಒಂದು ಬಿಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಆ ವೆಲ್ತ್ ಕ್ರಿಯೇಷನ್ ಸ್ಟಡಿಲಿ he gives data on there something called peg ratio ಅಂತ, P E G, price by growth ಅಂತ.
correct. P G.
ಅದರಲ್ಲಿ ಅವ್ನು ಹೇಳ್ತಾನೆ, ಒನ್ ಟೈಮ್ ಗ್ರೋತ್ ಪೇ ಮಾಡಿದ್ರೆ, if your P E is, let's P E fifteen ಇದ್ದು ಗ್ರೋತ್ ರೇಟ್ ಫಿಫ್ಟೀನ್ ಇದ್ರೆ, it's good, it you will most likely outperform.
hmm good. Hmm hmm
ಕೆಲವು ಇಯರ್ಸ್ ಆ ಡೇಟಾ ಇದಾಗಲ್ಲ, ಕೋರಿಲೇಟ್ ಆಗಲ್ಲ, but most years it correlates.
ಹ್ಮ್ Hmm hmm
Peg ಏನಾದ್ರು ಟೂ ಅಲ್ಲಿದ್ರೆ, ಅಂದ್ರೆ ನಿಮ್ಮದು P E is thirty but growth rate is fifteen, you can may still make market returns.
ಹೌದು.
But three cross ಆದರೆ you are likely to underperform ಅಂತ ಆನ್ ಆವ್ರೇಜ್.
hmm ಹೌದು. ಹ್ಮ್
ಅಂತ ರಿಟರ್ನ್ಸ್ ಅಂತ ಹೇಳ್ತಾನೆ. So valuation is important. Growth ಚೆನ್ನಾಗಿದ್ರೆ you can pay higher valuation. I feel asset ಮ್ಯಾನೇಜ್ಮೆಂಟಲ್ಲೆಲ್ಲ fifteen percent kind of growth they can do for like twenty years, because ಇನ್ನೇನು ಇನ್ಕಮೇ ಬಂದಿಲ್ಲ.
hmm hmm ಹೌದು.
ಇವಾಗಲೇ profit pools are starting to get created.
Correct.
So heavy growth ಆಗ್ಬೋದು ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
One caveat for all these, just just going after sector blindly is competitive ಇಂಟೆನ್ಸಿಟಿನೂ ನಾವು ಕೀಪ್ ಇನ್ ಮೈಂಡ್ ಮಾಡಬೇಕಾಗತ್ತೆ.
ಹೌದು.
There are many competitors and they are all competing. There is a risk that nobody makes money. ಈ ಟೆಲಿಕಾಮಲ್ಲೆಲ್ಲ ಫಾರ್ ಇಯರ್ಸ್ ಇದೇ ಆಯ್ತಲ್ವಾ, ಡಚ್ಚು, ಟಾಟಾ ಡೊಕೊಮೊ, ಸಿಕ್ಕಾಪಟ್ಟೆ ಪ್ಲೇಯರ್ಸ್ ಇದ್ರು ಸಿಮ್ ಕಾರ್ಡ್ ಮಾಡ್ಕೊಂಡು.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ Correct. Hmm hmm hmm
None of them made money, and the moment Jio came, all of them went out of business.
ಹೌದು.
So ಈ ಥರ ಕಾಂಪಿಟೇಟಿವ್ ಡೈನಾಮಿಕ್ಸ್ ಬಂದ್ಬಿಟ್ರೆ ಈ ಹೈ ಗ್ರೋತ್ ಇಂಡಸ್ಟ್ರೀಸಲ್ಲಿ, that is the only sort of risk in the space.
hmm Again, example for this is Asian Paints.
Hmm correct.
See, they were like market leaders for a long time. Still they are, I think, the market leaders.
Market leader, yeah, by far.
But uh, problem is growth reduced like anything, and uh, the price even reduced thirty forty percent, and uh, it is not able to make that sort of a return for an investor.
Correct, correct, correct correct ಅಲ್ಲಿ ಅಲ್ಲೂ there are new competition.
Burger Points ಎಲ್ಲ ಇವಾಗ ತುಂಬಾ ಚೆನ್ನಾಗಿ ಮಾಡ್ತಿದೆ ಅನ್ಸುತ್ತೆ. ಇವನ್ ನಿಪಾನ್ ತುಂಬಾ ಪ್ಲೇಯರ್ಸ್ ಇದ್ದಾರೆ ಈಗ.
ಇವಾಗ Aditya Birla Group is also trying to get into paints.
Correct.
They said we'll invest ten thousand crores.
hmm Hmm
So profit pool clearly established ಆದ್ಮೇಲೆ there'll always be competition. So whether these businesses can sustain their competitive advantage for a long time, ಈ ಥರ ಫ್ಯಾಕ್ಟರ್ಸ್ ಬರುತ್ತೆ. So it's very hard to eventually know whether you get a hundred bagger or not, but you ride it as long as there is sunshine ಅಂತ ಆ ಥರ.
ಹೌದು ಹೌದು. hmm hmm ಹೌದು ಹೌದು. ಈಗ ಇನ್ಸೂರೆನ್ಸ್ ಸೆಕ್ಟರ್ ಅಂತ ಮಾತಾಡಿದ್ವಿ, ಏನಾದರೂ ಎಕ್ಸಾಂಪಲ್ ಅಥವಾ ಯಾವ್ದಾದ್ರು ಸ್ಟಾಕ್ಸ್ ನೀವು ವಾಚ್ ಮಾಡ್ತಾ ಇದ್ದೀರಾ?
Not many not not many listed companies. I think Star Health is there, but Star Health has its own problems.
Problems.
ಅದ್ರದ್ದು ಅವನು see some employee, very senior employee, sold the data for hundred K.
ಹಾಂ
ಎಂಬತ್ತೈದು ಲಕ್ಷಕ್ಕೆಲ್ಲ ಅಷ್ಟು ಡೇಟಾ ಮಾರು. I don't know if that's like a good sign.
Correct.
And their growth last couple of years has been not great, but I P O ಇಂದ ತುಂಬ ಡೌನ್ ಆಗಿದೆ stock.
ಹೌದು.
So maybe people can take a judgment call ಅಲ್ಲಿ.
ಹ್ಮ್ ಹ್ಮ್
ಆಲ್ಕೋಹಾಲ್ ಅಲ್ಲಿ you already seen what happened to Radico.
Radico
Radico last ಒಂದು ಫೈವ್ ಸಿಕ್ಸ್ ಇಯರ್ಸ್ ಅಲ್ಲಿ it's up twenty x, ಹಾಂ, like hundred one twenty something it was there.
twenty five X twenty six X ಇದೆ, hundred to two thousand six hundred.
ಇವಾಗ ಹಾಂ two thousand five hundred six hundred ಆಗಿದೆ.
Hmm
So there other why it happened was premiumization. They started selling premium brands.
hmm
ಆ ಥರ ಬೇರೆ companies also now trying to sell premium brands. Listed ಸ್ಪೇಸಲ್ಲೂ ಇದಾವೆ.
hmm hmm
People can think about it. Asset ಮ್ಯಾನೇಜ್ಮೆಂಟಲ್ಲೂ ಇವಾಗ ಇವಾಗ there are enough. Anand Rathi ಇದೆ, ನುವಾಮಾ ಇದೆ, few other asset management companies that are listed.
ಹ್ಮ್ correct.
ಮೊದಲು ಇರಲಿಲ್ಲ, ಇವಾಗೆಲ್ಲ recent additions last four five ಇಯರ್ಸಲ್ಲಿ.
ಹ್ಮ್ ಹ್ಮ್
I feel ಇನ್ನೂ ಅಸೆಟ್ ಮ್ಯಾನೇಜ್ಮೆಂಟಲ್ಲಿ there'll be more I P Os that will be made.
ಹೌದು. hmm
Asset management can have insane margins. ಅರವತ್ತು ಎಪ್ಪತ್ತು percent like after tax margins you can have if you scale your A U M.
correct. Hmm
Like ಹತ್ತು ಜನ ಟೀಮ್ ಇಟ್ಕೊಂಡು you can manage ten billion dollars, right?
hmm
So it's a very highly profitable industry.
ಹೌದು.
ಅಲ್ಲೂ there are, I am pretty sure ಹುಡುಕ್ತಾ ಇದ್ರೆ, ವೇಟ್ ಮಾಡ್ತಾ ಇದ್ರೆ, will be opportunities whenever market corrects to buy ಅಂತ ನಂಗೆ ಅನ್ಸುತ್ತೆ ಇವಾಗ.
hmm hmm ಹೌದು.
Let's see, ನೋಡೋಣ ಹೆಂಗೆ ಹೆಂಗೆ develop ಆಗುತ್ತೆ.
Correct. Agree, totally agree.
ಯಾವ್ದು ನಿಮ್ದು ಐಡಿಯಾ ಏನಾದ್ರು ಇದ್ರೆ ಹೇಳಿ, ಕಾಸು ಮಾಡಲಿ ನಿಮ್ ಕೇಳುಗರು ಸ್ವಲ್ಪ.
ಇಲ್ಲ, ನಾನು ಸ್ಟಾರ್ ಹೆಲ್ತ್ ನಾನು ವಾಚ್ ಮಾಡ್ತಾ ಇದ್ದೆ, ಬಟ್ ಸಡನ್ ಆಗಿ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಅಪ್ ಆಯ್ತು ಅನ್ಸುತ್ತೆ.
ಹ್ಮ್ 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 ಹ್ಮ್
ಸೊ ಅಗೇನ್ ಆ್ಯಡ್ ಮಾಡಿಲ್ಲ, ನೋಡ್ತೀನಿ, ವೆಯ್ಟಿಂಗ್ ವೆಯ್ಟ್ ವಾಚ್ ಮಾಡ್ತಾ ಇದ್ದೀನಿ.
ಹ್ಮ್
Comes little bit down, maybe I will add. But I would not recommend anybody to buy or sell, but they can do their own analysis.
hmm hmm hmm
But the thing is, I mean, I am interested in that.
Correct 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 correct
Even Global Spirit also tracking.
hmm hmm correct Okay hundred hmm
So ನೋಡೋಣ ಹೇಗಾಗುತ್ತೆ ಅಂತ. So again, I mean, there is no buy or sell recommendation here.
Okay
We are just discussing about our ideas or like analysis. And ನಾವೇನ್ ಓದ್ಕೊಂಡಿದೀವಿ, ತಿಳ್ಕೊಂಡಿದೀವಿ, ನಾವೇನ್ ಕಲ್ತ್ಕೊ ಬಂದ್ವಿ, ಏನ್ ಕಲ್ತ್ಕೊಂಡಿದೀವಿ ಅಂತ ನಾವ್ ಅನ್ಕೋತಾ ಇದೀವಿ, ಅದನ್ನ ಹೇಳೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಇದು ವಿಡಿಯೋ ನೀವು ಪೂರ್ತಿ ನೋಡಿ, ಇದರಲ್ಲಿ ಕೆಲವು ಪಾಯಿಂಟ್ಸ್ನ ನೀವು ಅರ್ಥ ಮಾಡ್ಕೊಂಡು ಫಾಲೋ ಮಾಡಿದ್ರೆ ನಿಮ್ಗೆ ಎಲ್ಲಿ ಏನ್ ಚೆಕ್ ಮಾಡ್ಬೋದು, ಯಾವ ಪ್ಯಾರಾಮೀಟರ್ ಚೆಕ್ ಮಾಡ್ಬೋದು ಅನ್ನೋದು ಕೋರಿಲೇಷನ್ಗೆ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀವಿ. ಈ ತರ ಕಂಟೆಂಟ್ಗಳು ತುಂಬಾ ಹೆಲ್ಪ್ ಆಗುತ್ತೆ. ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ನೋಡಿ.
ಎಲ್ಲ ಮಾಯೆ ಲಾಸ್ಟ್ಗೆ, ಏನಾಗುತ್ತೋ ಯಾರಿಗ್ ಗೊತ್ತು.
ಹೌದು. ಹ್ಮ್ okay, thank you everyone.
Okay, ಅಲ್ಲಿ ಎಲ್ಲರಿಗೂ ಹಂಡ್ರೆಡ್ ಬ್ಯಾಗರ್ ಸಿಗ್ಲಿ ಅಂತ ಆಶಯಿಸಿ ಮುಗಿಸ್ಬಿಡಿ.
ಹೌದು, correct.
So
Thank you everyone, thank you.
thank you.